ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾವಿನ್ನು ಬೆಳಗಾವಿಗೆ ಹೋಗಿ ಸೀದಾ ಬಸ್ ಸ್ಟಾಪ್ ಹತ್ರನೇ ಹೊರಟ್ವಿ. ನಮಗೆ ಸವದತ್ತಿ ಬಸ್ ಸಿಗೋತ್ತಿಗೆ ಸುಮಾರು ಲೇಟಾಗೋಯಿತು. ಏನಿಲ್ಲ ಅಂದರೂ ಬಸ್ ಸಿಕ್ಕಿದ್ದು ನಮಗೆ ಎರಡೂವರೆ ಮೇಲೆ. ಸೊ ಇನ್ನು ಅಲ್ಲಿಂದ ನಾವು ಸವದತ್ತಿ ಹತ್ರ ಇಳ್ಕೊಂಡಿದ್ದು ಒಂದು ನಾಲ್ಕು ಗಂಟೆ ಆಗೋಯಿತು. ಹೊಟ್ಟೆ ಬೇರೆ ತುಂಬ ಹಶ್ವಾಗಿತ್ತು. ಸೊ ಆನ್ the way ಹೋಗ್ತಾರೆ ನಾವಲ್ಲಿ ಊಟ ಮಾಡ್ಕೊಂಡು ನಂತರ ನಾವು ಜೋಗುಳ ಬಾವಿಗೆ ಹೊರಟ್ವಿ. ಸೊ ಜೋಗುಳ ಬಾವಿನಲ್ಲಿ ಹೋಗೋದ್ರೊಳಗಡೆ ನಮಗೆ ಐದು ಗಂಟೆನೇ ಆಗೋಯಿತು. ನಮಗೆ ಇನ್ನೊಂದು ಟೆನ್ಷನ್ ಆಗಿತ್ತು, ಯಾಕಂದರೆ ಪಾಪು ಮುಡಿ ಬೇರೆ ಕೊಡಿಸ್ಬೇಕಿತ್ತಲ್ವ. ಸೊ ಜೋಗುಳ ಬಾವಿ ಹತ್ರನೂ ಮುಡಿ ಕೊಡ್ತಾರೆ ಅಂದ್ಕೊಂಡಿದ್ವಿ. ಅಲ್ಲಿ ನೋಡಿದ್ರೆ ಯಾರೂ ಮುಡಿ ಕೊಡೋರು ಇರಲಿಲ್ಲ. ಸರಿ ಅಂದ್ಬಿಟ್ಟು ಫಸ್ಟು ಸ್ನಾನ ಮಾಡ್ಕೊಳ್ಳೋಣ ಅಂತ ಹೊರಟ್ವಿ ನಾವು. ಅಲ್ಲಿ ಇನ್ನೊಂದು ಏನು ಬೇಜಾರಾಯಿತು ಅಂದರೆ, ಜೋಗುಳ ಬಾವಿ ಹತ್ರ ದೇವ್ರದ್ದು ಕೊಳ ಇದೆ ಅಲ್ವಾ, ಸತ್ಯವತಿ ಕೊಳ. ಅಲ್ಲಿ ಹೇಳ್ಬೇಕಂದ್ರೆ ಅಷ್ಟು ಚೆನ್ನಾಗಿ ಹೈಜೀನೇ ಮೇಂಟೈನ್ ಮಾಡಿಲ್ಲ. ಯಾಕಂದರೆ ಅದೊಂಥರ ಪರಿಶುದ್ಧವಾದಂತಹ ಕೊಳ ಅಂತಲೇ ಹೇಳ್ತಾರೆ. ಯಾಕಂದರೆ ಆಗಿನ ಟೈಮಲ್ಲಿ ರೇಣುಕ ಮಾತೆ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಅವ್ರದ್ದು ಶಾಪ ಎಲ್ಲ ವಿಮೋಚನೆ ಆಗಿದ್ದಂತಹ ಪವಿತ್ರವಾದ ಜಲ ಅಂತಲೇ ಹೇಳ್ತಾಯಿದ್ರು. ಅಷ್ಟು ಚೆನ್ನಾಗಿ ಹೆಸರುವಾಸಿಯಾಗಿರೋದು. ಇತ್ತೀಚೆಗೆ ಏನಂತಲೇ ಗೊತ್ತಿಲ್ಲ, ಅಲ್ಲಿ ಅಷ್ಟು ನೀಟ್ನೆಸ್ ಇಲ್ಲ. ಅಂದರೆ ಜನಗಳೆಲ್ಲ ಹೋಗ್ತಾರೆ ಅಲ್ವಾ, ನೀಟ್ನೆಸ್ಸೇ ಮೇಂಟೈನ್ ಮಾಡಲ್ಲ. ಅಲ್ಲೇ ಬಟ್ಟೆಗಳೆಲ್ಲ ಸುತ್ತ ಹಾಕೋದು, ಗಲೀಜು ಮಾಡೋದು, ಕಸ ಹಾಕೋದು, ಈ ರೀತಿ ಎಲ್ಲ ಮಾಡ್ತಾರೆ. ಸೊ ನೀರು ಕೂಡ ಒಂಥರ ಕಲ್ಲರೇ ಚೇಂಜ್ ಆಗಿಬಿಡ್ತು, ಆ ರೀತಿ ಇತ್ತು. ಬಟ್ ನಾವು ದೇವದಲ್ವ ಅಂದ್ಬಿಟ್ಟು ನಾವು ಅಲ್ಲೇ ಸ್ನಾನ ಎಲ್ಲ ಮಾಡ್ಕೊಂಡು ನಂತರ ಅಲ್ಲಿಂದ ಹೊರಟ್ವಿ.
ಹ್ಞೂ ತಗೊಳ್ಳಿ. ಹ್ಞೂ ಆಯಿತು ನಡೀರಿ.
ಇನ್ನು ಅಲ್ಲಿ ನಾವು ಆಟೋದವ್ರನ್ನ ಕೇಳಿದ್ಕೆ ಅಲ್ಲಿ ಮುಡಿ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಸವದತ್ತಿಲಿ ಅಂದರೆ ಮೇಲೆ ಯಲ್ಲಮ್ಮ ಗುಡ್ಡದಲ್ಲೇ ಮುಡಿ ಕೊಡ್ತಾರೆ ಅಂತ ಹೇಳಿದ್ರು. ಸೊ ಅಲ್ಲಿ ಮುಡಿ ಕೊಡಬೇಕು ಅಂದರೆ ಎಲ್ಲ ಆಚೆ ಏನೂ ಇರಲ್ಲ, ಎಲ್ರದ್ದು ಒಂದೊಂದು ಸಪ್ರೇಟು ಶಾಪ್ ಇರುತ್ತೆ. ಸೊ ಅಲ್ಲೇ ಮುಡಿ ಕೊಡಿಸ್ಕೊಂಡು ಬಂದ್ವಿ. ಪಾಪು ಏನೋ ಅಳ್ತಾಳೆ ಅಂದರೆ ಏನಂತಲೇ ಗೊತ್ತಿಲ್ಲ, ಆಶ್ಚರ್ಯ. ಅವಳು ಏನೂ ಅಳಲಿಲ್ಲ, ಆರಾಮಾಗಿ ಮುಡಿ ಕೊಡಿಸ್ಕೊಂಡ್ಲು, ಆರಾಮಾಗಿ ಕೂತಿದ್ಲು, ಯಾವುದೇ ರೀತಿ ಆಟ ಏನೂ ಮಾಡಲಿಲ್ಲ. ಇನ್ನು ನಾವು ದೇವ್ರ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ದೇವ್ರಿಗೆ ಇನ್ನು ಅರಿಶಿನ ಕುಂಕುಮ ಪೂಜೆಗಳ ಸಾಮಗ್ರಿಗಳು ಏನೇನಿದೆ, ಮಡ್ಲಕ್ಕಿ ಸೀರೆ ಎಲ್ಲ ತೊಗೊಂಡ್ವಿ. ಅದು ತಗೊಂಡ್ಮೇಲೆ ಇನ್ನು ಯಾರು ಮುಡಿ ತೆಗಿತಾರೆ ಅವರಿಗೆ ದಕ್ಷಿಣೆ ಜೊತೆಗೆ ಅಲ್ಲಿನ ಪದ್ಧತಿ ಬಂದು ಬೇಳೆ ಕಾಳು ಜೊತೆಗೆ ಬೆಲ್ಲ ಈ ಥರ ಜೋಳದ ಹಿಟ್ಟೆಲ್ಲ ಕೊಡಬೇಕಿತ್ತು. ಸೊ ಅದ್ರ ಜೊತೆಯೇ ಅವ್ರಿಗೆ ಕೊಟ್ಬಿಟ್ಟು ನಾನು ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ನಾವಿನ್ನು ಹೊರಟ್ವಿ. ಇನ್ನೊಂದು ಏನಾಯ್ತಂದರೆ, ಸವದತ್ತಿ ನಾವು ರೀಚ್ ಆಗಿದ್ದು ಬಂದು ಐದು ಗಂಟೆ. ಇನ್ನು ಜೋಗುಳ ಬಾವಿನಲ್ಲಿ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಇನ್ನು ಎಲ್ಲಮ್ಮ ಗುಡ್ಡಕ್ಕೆ ಬರೋದ್ರೊಳಗಡೆ ಏನಿಲ್ಲ ಅಂದರೂ ಆರೂವರೆ ಮೇಲೆ ಆಗೋಯ್ತು. ಸೊ ಹಂಗಾಗಿ ಸದ್ಯಕ್ಕೆ ದೇವ್ರ ದರ್ಶನ ಆದರೆ ಸಾಕು, ಪಾಪದ ಮುಡಿ ಕೊಡ್ಸ್ಕೊಂಡು ಅವಳಿಗೆ ಸ್ನಾನ ಮಾಡಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು
ನಮಗೆ ಟೈಮ್ ಬೇರೆ ಕಡಿಮೆ ಇತ್ತು.
ಹಾಗಾಗಿ ನಾವೇನು ಮಾಡಿದ್ವಿ, ಅಲ್ಲಿದ್ದು ಪರಶುರಾಮಂದು ಗುಡ್ಡ ಆಗಲಿ, ಜೊತೆಯಲ್ಲಿ ಜಮದಗ್ನಿ ಋಷಿ ಅವ್ರದ್ದು ಅಷ್ಟೇ, ಆ ದೇವಸ್ಥಾನಕ್ಕೆಲ್ಲ ನಾವು ಹೋಗಲೇ ಇಲ್ಲ. ಸೊ ಫಸ್ಟ್ ಬಂದು ಮುಡಿ ಕೊಡಿಸ್ಕೊಂಡು ಸೀದಾ ನಾವಿನ್ನು ನೆಕ್ಸ್ಟ್ ಇನ್ನೊಂದು ಕಡೆ ನೀರು ಹಾಕ್ತಾರೆ ದೇವ್ರದ್ದು. ಸೊ ಅಲ್ಲೋಗಿದ್ವಿ. ಅಲ್ಲೋಗಿ ಪಾಪುಗೆ ಮತ್ತೆ ಸ್ನಾನ ಎಲ್ಲ ಮಾಡಿಸಿದ್ವಿ. ಅದಲ್ದಲೆ ಚಳಿ ಬೇರೆ, ಪಾಪು ನಡುಗ್ತಾ ಇದ್ಲು. ಬಟ್ ವಿಧಿ ಇಲ್ಲ, ಸ್ನಾನ ಮಾಡಿಸ್ಲೇಬೇಕು ಇತ್ತು ಅಂದ್ಬಿಟ್ಟು ಅಲ್ಲೇ ಇದ್ದಿದ್ದು ಒಂದು ಕೊಡ ನೀರು ತೊಗೊಂಡು ಚೆನ್ನಾಗಿ ಬಗ್ಗಿಸ್ಬಿಟ್ಟು ಸ್ನಾನ ಮಾಡಿಸ್ಕೊಬಂದ್ಬಿಟ್ವಿ ಪಾಪುಗೆ. ಬಟ್ ವ್ಯೂ ಎಷ್ಟು ಚೆನ್ನಾಗಿತ್ತು ಎಲ್ಲಮ್ಮ ತಾಯಿದು ದೇವಸ್ಥಾನದ ಹತ್ರ ಅಂದರೆ, ಎಲ್ಲ ಕಡೆಯೂ ಅಷ್ಟೇ ಜೋಗ್ತಿರು ಮತ್ತು ಎಲ್ಲಮ್ಮನ ವಿಗ್ರಹ ಎಲ್ಲ ಇಟ್ಟು ಮತ್ತು ಅಡ್ಲುಗೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದು. ಅದನ್ನ ಆಮೇಲೆ ತಂಬೂರಿದೆಲ್ಲ ಅದೊಂಥರ ಮ್ಯೂಸಿಕ್ ಎಲ್ಲ ಬರ್ತಾಯಿತ್ತು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಮಾತ್ರ ಸುತ್ತ ಎಲ್ಲ ನೋಡೋದಕ್ಕೆ. ನೋಡ್ತಿದ್ದೀರಾ ಅನಿಸುತ್ತೆ ನೋಡಿ, ಎಲ್ಲ ಕಡೆಯೂ ಅಷ್ಟೇ ಮುಂದೆ ಎಲ್ಲ ಎಲ್ಲಮ್ಮ ತಾಯಿದು ಅಡ್ಲಿಗೆ ಎಲ್ಲ ಇಟ್ಟು ಎಲ್ಲಮ್ಮ ತಾಯಿನ ಅಲಂಕಾರ ಮಾಡಿ ಪ್ರತಿಯೊಬ್ಬರು ಜೋಗತಿಯರೆಲ್ಲ ಕೂತಿರ್ತಾರೆ. ಹೋಗೋರೆಲ್ಲ ಅಲ್ಲೋಗಿ ಪೂಜೆ ಮಾಡಿಸ್ಕೊಂಡು ನಂತರ ಯಾರ್ದಾದ್ರೂ ಹರಕೆ ಇದ್ದರೆ ಅಲ್ಲೇ ಕೆಲವರು ಮುಡಿನೂ ಕೊಟ್ಟು ದೇವರಿಗೆ ಕರಿ ಕಡುಬು ಇಷ್ಟ ಅಂತ ಅವತ್ತು ಅಲ್ಲೇ ಒಲೆ ಎಲ್ಲ ಸಿಗುತ್ತೆ, ಆ್ಯಕ್ಚುಲಿ ಸೌದೆ ಎಲ್ಲ ಸಿಗುತ್ತೆ. ಸೊ ಅಲ್ಲೇ ಒಲೆ ಹಚ್ಕೊಂಡು ದೇವ್ರಿಗೆ ಏನು ನೈವೇದ್ಯ ಮಾಡಬೇಕು ಮಾಡಿ, ಜೊತೆಗೆ ಜೋಗತಿ ಅಮ್ಮಂದಿರಿಗೂ ಅಷ್ಟೇ ಅವ್ರಿಗೂ ಕೊಟ್ಟು ನಮಸ್ಕಾರ ಮಾಡ್ಕೊಂಬರ್ತಾರೆ. ಈ ಥರ ಕೂಡ ಪದ್ಧತಿ ಯಾರು ನಡ್ಸ್ಕೊಂಬಂದಿರ್ತಾರೆ ಅವ್ರು ಕಂಟಿನ್ಯೂ ಮಾಡ್ತಾರೆ. ಆ್ಯಕ್ಚುಲಿ ಅಮ್ಮನ ಕಡೆನೂ ಅಷ್ಟೇ, ಅವ್ರದ್ದೇನಾದರೂ ಹರಕೆ ಇದೆ ಅಂದರೆ ನಮ್ಮ ಅಮ್ಮ ಕಡೆ ಎಲ್ಲ ಅಲ್ಲೇ ಹೋಗಿ ತೀರಿಸಿ ಮತ್ತೆ ಅಲ್ಲೇ ಪ್ರಸಾದ ಎಲ್ಲ ಮಾಡಿ ಅಲ್ಲಿರೋರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಜೋಗತಿಯರಿಗೆ ನಮಸ್ಕಾರ ಮಾಡ್ಕೊಂಬರ್ಬೇಕು. ಸೊ ಇಲ್ಲೇ ಪಾಪುಗೆ ನಾವು ನೀರು ಹಾಕ್ಸ್ಬಿಟ್ಟು ಸ್ನಾನ ಮಾಡಿಸಿದ್ದು. ನಮ್ಮದೆಲ್ಲ ಹೇಳ್ಬೇಕಂದ್ರೆ ಪ್ಲ್ಯಾನ್ಸ್ ಇದ್ದಿದ್ದು ನಮ್ಮ ಚಿಕ್ಕಕ್ಕ ಹಾಗೂ ನನ್ನ ತಂಗಿ ಮತ್ತು ನಮ್ಮ ಅಪ್ಪ ಅಮ್ಮ ಎಲ್ಲರ ಜೊತೆಯಲ್ಲಿ ಹೋಗಬೇಕು ಅಂತ. ಬಟ್ ಅಪ್ಪ ಅಮ್ಮಂಗೆ ಹುಷಾರಿರಲಿಲ್ಲ, ಇನ್ನು ತಂಗಿ ಪ್ರೆಗ್ನೆಂಟ್ ಬೇರೆ, ಅವಳು ಬರೋವಾಗಿರಲಿಲ್ಲ. ಸೊ ಎರಡನೇ ಅಕ್ಕಂದು ಸ್ವಲ್ಪ ಕೆಲವೊಂದು ಪರ್ಸ್ನಲ್ ಇಶ್ಯೂಸಿಂದ ಅವರು ಕೂಡ ಬರೋಕ್ಕಾಗಲಿಲ್ಲ.
ಹ್ಮ್.
ಹೆಂಗೋದ್ರು?
ಎಲ್ ಏ ಎಲ್ಲಿಂದ ಅಲ್ಲಿ.
ಕ್ಲೋಸ್ ಆಗೈತಲ್ಲೇ.
ಓಯ್.
ಎಲ್ಲಮ್ಮ ತಾಯಿ ದೇವಸ್ಥಾನದಲ್ಲಿ ಸುತ್ತ ಎಲ್ಲ ಭಂಡಾರ ಹಾಕಿರ್ತಾರೆ. ಯಾಕಂದರೆ ಎಲ್ಲಮ್ಮ ತಾಯಿಗೆ ಭಂಡಾರ ಅಂದರೆ ತುಂಬ ಇಷ್ಟ ಅಂತ ದೇವಸ್ಥಾನ ಸುತ್ತ ಎಲ್ಲ ಅದೇ ಹಾಕಿರ್ತಾರೆ.
ಎಲ್ಲಮ್ಮ ತಾಯಿ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಒಳಗಡೆ ಅಷ್ಟೇನು ರಶ್ ಇರಲಿಲ್ಲ, ಬಟ್ ಹೋದ್ವಿ ಬೇಗ ಮುಂದೆನೇ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಇನ್ನೊಂದು ಫೋನ್ಸ್ ಎಲ್ಲ ಅಲೋ ಇತ್ತು, ಅದನ್ನು ಖುಷಿ ಆಯಿತು. ಯಾಕಂದರೆ ದೇವ್ರದ್ದು ಒಂದಷ್ಟು ಫೋಟೋ ವೀಡಿಯೋ ತಗೊಳ್ಳೋದಕ್ಕೆ ಆರಾಮ ಅನ್ನಿಸ್ತು ನನಗೆ. ಸೊ ಹಂಗಾಗಿ ಒಂದೆರಡು ಫೋಟೋಗಳು ವೀಡಿಯೋ ಎಲ್ಲ ತಗೊಂಡು, ಆ್ಯಕ್ಚುಲಿ ನಮ್ಮ ಚಿಕ್ಕಕ್ಕ ಬೇರೆ ನೋಡಬೇಕಂತಿದ್ರು, ಸೊ ಹಾಗಾಗಿ ವೀಡಿಯೋ ತಗೊಂಡೆ, ಅವ್ರಿಗೂ ಕೂಡ ಸೆಂಡ್ ಮಾಡಿದೆ. ಇನ್ನು ಅದಾದಮೇಲೆ ನಾವಿನ್ನು ನಮಗೆ ಟೆನ್ಷನ್ ಬೇರೆ ಆಗಿತ್ತು, ಇನ್ನು ಟ್ರೈನ್ ಬೇರೆ ಎಲ್ಲಿ ಮಿಸ್ ಆಗುತ್ತೋ ಏನೋ ಅಂದ್ಬಿಟ್ಟು ಆ ಟೆನ್ಷನಲ್ಲೇ ಇದ್ವಿ. ಸೊ ಅದಕ್ಕೆ ಹೋದ ತಕ್ಷಣ ಒಂದು ಆಟೋ ಸಿಕ್ತು. ಸೊ ಆಟೋದಿಂದ ನಾವು ಇನ್ನು ಬಸ್ ಸ್ಟಾಪ್ ಹತ್ರ ಹೋಗಿ ಅಲ್ಲಿನ ಹುಬ್ಳಿ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಹುಬ್ಳಿ ಬಸ್ ಬಂದ ತಕ್ಷಣ ಅಲ್ಲಿ ಹತ್ಕೊಂಡು ನಾವು ರೈಲ್ವೆ ಸ್ಟೇಷನ್ ಇಳಿಯೋದ್ರೊಳಗಡೆ ಹತ್ತತ್ರ ಹತ್ತು ಕಾಲಾಗೋಯ್ತು. ನೋಡಿದ್ರೆ ಎಷ್ಟೊತ್ತಾದರೂ ಟ್ರೈನು ಬಂದಿಲ್ವೇನೋ ಅಂದ್ಕೊಂಡ್ರೆ ಆಲ್ರೆಡಿ ಒಂದು ಟ್ರೈನ್ ಬಂದು ಹೋಗಿ ನೆಕ್ಸ್ಟು ನಮ್ಮ ಅದೃಷ್ಟಕ್ಕೆ ಟೆನ್ ಮಿನಿಟ್ಸ್ಗೆ ಇನ್ನೊಂದು ಟ್ರೈನ್ ಕೂಡ ಬಂತು.
ಇನ್ನು ಟ್ರೈನಲ್ಲಿ ಕೂಡ ಹೋದ ತಕ್ಷಣ ಹೆಂಗೋ ಸೀಟ್ ಸಿಕ್ತು. ಬಟ್ ಏನಂದರೆ ಮಲ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಕಷ್ಟ ಅನ್ನಿಸ್ತು, ಸ್ವಲ್ಪ ಕ್ರೌಡ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ ನಮಗೆ ಅದು ಕರೆಕ್ಟಾಗಿ ಡೋರ್ ಇರೋ ಸೈಡನ್ನೇ ನಮಗೆ ಸೀಟ್ ಸಿಕ್ಕಿದ್ದು. ಹೆವಿ ಚಳಿ ಇತ್ತು ಮಾತ್ರ. ಹೋಗ್ಬೇಕಾದ್ರೆ ಅಷ್ಟು ಚಳಿ ಇರಲಿಲ್ಲ, ಬಟ್ ಬರೋ ಟೈಮಲ್ಲಿ ನಿಜವಾಗ್ಲೂ ಎಲ್ಲ ನಡ್ಕೊಂಬಂದ್ಬಿಟ್ವೇನೋ ಅಷ್ಟು ಚಳಿ ಇತ್ತು. ಯಾವಾಗ ಬ್ಯಾಂಗ್ಳೂರು ರೀಚ್ ಆಗ್ತೀವೋ ಅನ್ಸ್ಬಿಟ್ಟಿತ್ತು, ಅಷ್ಟು ಚಳಿ ಆಗ್ಬಿಡ್ತು ನಮಗಂತೂ. ಅದು ಬೇರೆ ಕ್ರೌಡ್ ಬೇರೆ ಇತ್ತು, ಸೆಂಟ್ರಲ್ ಬೇರೆ ತುಮಕೂರು ಸೈಡೆಲ್ಲ ಸುಮಾರು ಜನ ಹತ್ಕೊತಾ ಇದ್ರಲ್ಲ. ಸೊ ಬರ್ತಾ ಬರ್ತಾ ನಮಗೆ ಕಂಫರ್ಟಬಲಾಗಿ ಕೂರೋಕ್ಕೂ ಆಗಲಿಲ್ಲ, ಸ್ವಲ್ಪ ಕಷ್ಟ ಅನ್ನಿಸ್ತು. ಬಟ್ ಹೆಂಗೋ ಬೆಳಗ್ಗೆ ಬೇಗನೆ ನಾವಿನ್ನು ಬ್ಯಾಂಗ್ಳೂರಿಗೆ ಒಂದು ಏಳುವರೆ ಅನ್ನಂಗೆ ರೀಚ್ ಆದ್ವಿ. ಸೊ ಇನ್ನು ನಮ್ಮ ಅಕ್ಕ ಎಲ್ಲ ಹೊರಡ್ತೀನಿ ಅಂತಾಯಿದ್ರು. ಇನ್ನು ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ತಾಯಿದ್ವಿ, ಬಂದಿರೋದೇ ಅಪರೂಪ ನಮ್ಮ ಮನೆಗೆ ಹತ್ತತ್ರ. ಅವರು ಒಂದು ಟೂ ತ್ರೀ ಇಯರ್ಸಿಂದ ಬಂದೇ ಇರಲಿಲ್ಲ. ಹಾಗಾಗಿ ಮಕ್ಕಳೆಲ್ಲ ಹಠ ಮಾಡ್ತಾಯಿದ್ರು. ಅವ್ರ ಅಕ್ಕಂದಿರಂದರೆ ಮೊದಲೇ ಅವ್ರಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಬನ್ನಿ ಬನ್ನಿ ಅಂತ ಕರಿತಾನೆ ಇದ್ದರು. ಲಾಸ್ಟಿಗೆ ಕನ್ವಿನ್ಸ್ ಆಗಿ ಅಕ್ಕ ಅಕ್ಕನ ಮಕ್ಕಳೆಲ್ಲ ನಮ್ಮ ಮನೆಗೆ ಬಂದರು. ಅದೊಂದು ಸ್ವಲ್ಪ ಖುಷಿ ಆಯಿತು. ಬಟ್ ಹೋಗೋಕ್ಕಿಂತ ಮುಂಚೆ ನಮ್ಮೂರಿಗೇನೋ ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ ಅಂತ ಇನ್ನು ಮಲ್ಲೇಶ್ವರಂಗೆ ಹೋಗಿದ್ದರು. ಇನ್ನು ಅಲ್ಲಿ ಹೋಗಿ ಅವ್ರು ಮುಗಿಸ್ಕೊಂಡು ಬರೋದ್ರೊಳಗಡೆ ಒಂಬತ್ತು ಗಂಟೆ ಆಗೋಯಿತು. ಸೊ ಅವ್ರು ಬರೋ ತನಕ ನಾವು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ಬಂದಮೇಲೆ ಅಲ್ಲೇ ಆಂದಿವಿ ನಾವು ಟಿಫನ್ ಎಲ್ಲ ಮಾಡ್ಕೊಂಡು ಸೀದಾ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಮೇಲೆ ಇನ್ನು ಎಲ್ಲರೂ ಸ್ನಾನ ಮಾಡ್ಕೊಂಡು ದೇವ್ರಿಗೆ ಹೇಗಿದ್ರು ಕರಿಗಡುಬು ಮತ್ತು ಎಣ್ಗಾಯಿ ಪಲ್ಯ ಎಲ್ಲ ಮಾಡಿಡಬೇಕಿತ್ತಲ್ಲ, ಇನ್ನು ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ.
ಏನು ಮಾಡ್ತಾರೆ ದೊಡ್ಡಮ್ಮ ಚಿನ್ನಿ?
ಅದೇನು ಗೊಜ್ಜದು?
ನೋಡು, ಎಣ್ಗಾಯಿ ಪಲ್ಯ ಮಾಡ್ತಾರೆ ದೊಡ್ಡಮ್ಮ.
ಹಿಂಗೆ ತಿನ್ಕೊಳ್ಳೋದು, ಹಿಂಗೆ ಹಿಂಗೆ.
ಅದು ಕೊಕ್ಕ ಅಲ್ಮ,
ಚಂದಕ್ಕ ಸಿಂಚಕ್ಕ ಹಿಂಗೆ ಕೊಕ್ಕ ತಿಂದ್ರೆ
ಟೇಸ್ಟ್ ಚೆನ್ನಾಗಿರುತ್ತಲ್ಲ ಮಸಾಲೆ ಹಾಕಿದ್ರೆ.
ಬರಪ್ಪ.
ನಾನು ಒಂದೊಂದು ಟೈಮ್ ಹಿಂಗೆ ಮಾಡ್ತೀನಿ, ಟೈಮ್ ಇದ್ದರೆ. ಇಲ್ಲ ಎಮರ್ಜೆನ್ಸಿಗೆ ಅಂದರೆ ನಾರ್ಮಲ್ ಪುಡಿ ಎಲ್ಲ ಉದುರಿಸ್ಬಿಟ್ಟು ಒಗ್ಗರಣೆ ಹಾಕಿ ಮಾಡೋದು.
ಹಾಂ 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 ನಾನು ಬದನೆ ನಾನು ಮಾಡೋದಿಲ್ಲ ಬದನೆಕಾಯಿ ಪಲ್ಯ ಮಾಡಲ್ಲ ಅಪರೂಪ.
ಅದು ಚಪಾತಿಗೆಲ್ಲ ಚೆನ್ನಾಗಿರುತ್ತೆ.
ಎಣ್ಗಾಯಿ ಯಾವ ಥರ ಅಷ್ಟೇ, ಬದನೆಕಾಯಿ ಪಲ್ಯ ಅಂತೂ ಮಾಡೋದೇ ಇಲ್ಲ.
ಹೌದಾ? ಹಾಂ, ಹ್ಞೂ, ಹೌದಾ?
ತಿನ್ನಲ್ಲ ಮನೆಗಿತ್ತ ಹಂಗೆ ಮಾಡಿದ್ರೆ ಇದಾರು ಇಷ್ಟಪಟ್ಟು ತಿಂತಾರೆ.
ಬಟ್ ಚಪಾತಿಗೆಲ್ಲ ಚೆನ್ನಾಗಿರುತ್ತಲ್ಲ ನನಗೆ ಎಮರ್ಜೆನ್ಸಿಗೆ.
ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ, ಈ ಹುಡುಗರಿಗೆ ಇಷ್ಟ ಆಗಲ್ಲ.
ಬಾವಂಗೆ ಇಷ್ಟ ಆಗಲ್ಲ. ಹ್ಞೂ, ಹಾಂ ಹಾಂ.
ನಮ್ಮಂದ್ರೆ ಅಷ್ಟು ಇಷ್ಟಪಡಲ್ಲ, ಇದಾರು ನಮ್ಮಂದ್ರೆ ಇಷ್ಟಪಡ್ತಾರೆ.
ಈ ಮಕ್ಳಿಗೆ ಇಷ್ಟ ಆಗಲ್ಲ.
ನಮ್ಮ ಅಕ್ಕ ಬಂದು ನನಗೆ ರೆಸ್ಟ್ ಕೊಡ್ತಾ ಇದ್ದಾರೆ, ಅಡುಗೆ ಮಾಡಬೇಡ ನಾನೇ ಮಾಡ್ಕೊಡ್ತೀನಿ ಅಂದ್ಬಿಟ್ಟು. ನಾನು ಎಣ್ಗಾಯಿ ಪಲ್ಯ ಮಾಡ್ತೀನಿ, ಬಟ್ ನಮ್ಮ ಅಕ್ಕ ಡಿಫ್ರೆಂಟಾಗಿ ಒಂಥರ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ಅವರೇ ಮಾಡ್ಕೊಡ್ತೀನಿ ಅಂದರು ಅಂದ್ಬಿಟ್ಟು ನಾನು ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಕರಿಗಡುಬೆಲ್ಲ ಮಾಡಬೇಕು, ಯಾಕಂದರೆ ಎಲ್ಲಂತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ ಪ್ರಸಾದಕ್ಕೆ ಅಂದ್ಬಿಟ್ಟು ನಾವು ಕರಿಗಡುಬು, ಒಬ್ಬಟ್ಟು ಮತ್ತು ಎಣ್ಗಾಯಿ ಪಲ್ಯ ಇಷ್ಟು ಮಾಡಿಡ್ತೀವಿ. ಬೇಕಾದರೆ ರೊಟ್ಟಿ ಮಾಡಿಡ್ಬೋದಲ್ಲ ಅದನ್ಕ, ರೊಟ್ಟಿ ಎಲ್ಲ ಮಾಡಿಡ್ಬೋದು.
ಹಾಂ.
ನೀನು ಅಡುಗೆ ಮಾಡ್ಕೊಡ್ತೀಯಾ ಚಿನ್ನಿ? ಹೆಲ್ಪ್ ಮಾಡ್ತೀಯಾ ದೊಡ್ಡಮ್ಮಂಗೆ?
ಹ್ಞೂ.
ಬರೀ ಹಾಂ ಹಾಂ.
ಸ್ಟಾರ್ಟಿಂಗ್ ಎಲ್ಲ ಮಾಡ್ತಾ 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 ಅವಕ್ಕೂ ಬೋರ್ ಹೊಡೆದು ಹೋಗುತ್ತೆ.
ಅಡುಗೆ ಎಲ್ಲ ಇನ್ನು ರೆಡಿ ಆಯಿತು. ಸೊ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟೆ ನಾವು ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದು. ಇನ್ನು ದೇವರಿಗೆ ನೈವೇದ್ಯ ಒಂದು ಇಡಬೇಕಿತ್ತಂತ ನೈವೇದ್ಯ ಎಲ್ಲ ಮಾಡಿ ಇನ್ನು ಮಕ್ಕಳಿಗೆಲ್ಲ ಊಟ ಬಡಿಸ್ವಿ. ಇನ್ನು ನಾನು ನಮ್ಮ ಅಕ್ಕ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಸ್ಬೆಂಡ್ಗೆ ಸೆಕೆಂಡ್ ಶಿಫ್ಟ್ ಇತ್ತು. ಸೊ ಅವರು ಬಂದಿದ್ದೆ ನೈಟು ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ಆಯಿತು. ಆಮೇಲೆ ಅದು ಬಂದಮೇಲೆ ಅವ್ರು ಊಟ ಮಾಡಿದ್ದು. ಇನ್ನು ಬೆಳಗ್ಗೆ ನಮ್ಮ ಅಕ್ಕವರೆಲ್ಲ ಇನ್ನು ಮಕ್ಕಳು ಕಾಲೇಜು ಸ್ಕೂಲೆಲ್ಲ ಇದೆ ಅಂತ ಬೆಳಗ್ಗೆನೇ ಹೊರಟು ನಿಂತ್ಕೊಂಡ್ರು. ಬೆಳಗ್ಗೆ ಬಂದೆ ಆಲ್ಮೋಸ್ಟ್ ಆರು ಗಂಟೆ ಆಗಿತ್ತು.
ಬಸ್ಸಲ್ಲಾದರೆ ಲೇಟಾಗುತ್ತೆ, ಮೆಟ್ರೋನೇ ಏನು. ನಮ್ಮ ಬೇಬಿಗಳಿಗೆ ಚಳಿ ಆಗ್ಬಿಟ್ಟಿದೆ ಪಾಪ. ಇವತ್ತೊಂದಿನ ಇರುವಂದ್ರೆ ನಮ್ಮ ಚಂದುಯಿಂದನೇ ಸ್ಟ್ರಿಕ್ಟ್ ಕಾಲೇಜ್ಗೆ ಹೋದ್ಮೇಲೆ ಒಂದಿನ ಲೀವ್ ಹಾಕ್ಬಾರ್ದು ಅಂತ ಅಲ್ವಾ ಅಮ್ಮ? ಮತ್ತೆ ಯಾವಾಗಾದ್ರೂ ಮಕ್ಕಳು ರಜೆ ಇದ್ರೆ ಬಾ ನಂಗೆ ಕರ್ಕೊಂಡು
ಬರೀ ಬರೀ.
ಇಲ್ಲಿ ಬರ್ತಿದ್ರೆ ಅದು ಫೋರ್ಸ್ ಮಾಡಿದ್ಕೆ ಇರೋಣ ಬರುವಂತ ಒಂದಿನ ಇದ್ದು ಹೋಗ್ತಿರೋದು.
ಇನ್ನು ಅಕ್ಕ ಎಲ್ಲ ಹೊರಟ್ರು. ಅಕ್ಕ ಅಕ್ಕನ ಮಕ್ಕಳೆಲ್ಲ ಸ್ವಲ್ಪ ಬೇಜಾರಾಗ್ತಿದೆ, ಯಾಕಂದರೆ ಅವ್ರ ಜೊತೆ four five days time spend ಮಾಡಿದ್ದೆಲ್ಲ ಚೆನ್ನಾಗಿತ್ತು. ನನ್ನ ಮಗಳಂತೂ ಬೆಳಗ್ಗೆಯಿಂದ ಕೇಳ್ತಾನೆ ಇದ್ದಾಳೆ, ದೊಡ್ಡ ಎಲ್ಲಿ ಅಕ್ಕ ಎಲ್ಲಿ ಅಂದ್ಕೊಂಡು. ಏನಂದರೆ ನಮ್ಮ ಅಕ್ಕ ಇರ್ತಾಯಿದ್ರು, ಬಟ್ ಏನಾಯ್ತಂದರೆ ನಮ್ಮ ಅಕ್ಕನ ಮಗಳು ದೊಡ್ಡವಳು ಚಂದನ ಅಂತ, ಸೊ ಅವ್ರಿಗೆ ಕಾಲೇಜಿದೆ. ಏನಾದರೂ ಕಾಲೇಜ್ಗೆ ಸರಿಯಾಗಿ ಹೋಗಲಿಲ್ಲ ಅಂದರೆ ಒಂದಿನ ಎರಡು ದಿನ ಎಕ್ಸ್ಕ್ಯೂಸ್ ಕೊಡ್ತಾರೆ. ಅದೇ ಕಂಟಿನ್ಯೂ ಆಯ್ತಂದರೆ ಅವ್ರಿಗೆ ಎಲ್ಲರ ಮುಂದೆ ಒಂದು ಫಿಫ್ಟಿ ಟೈಮ್ಸ್ ಏನೋ ಬಸ್ಕಿ ಓಡಿಸ್ತಾರಂತೆ. ಸೊ ಅವಳಿಗೆ ಅದು ಭಯ, ಎಲ್ಲಿ ಎಲ್ಲರ ಮುಂದೆ ಬಸ್ಕಿ ಓಡಿಸ್ತಾರೋ ಏನೋ ಅಂದ್ಬಿಟ್ಟು. ಅದಕ್ಕೆ ನಾವೆಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರೂ ಇರಲಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬರ್ತೀನಿ ಅಂತ ಈಗ ಹೋಗಿದ್ದಾರೆ. ಸೊ ನನ್ನ ಮಗಳು ನೋಡಿ ಅಲ್ಲಿ ಟಿ ವಿ ನೋಡ್ತಾ ಇದ್ದಾಳೆ ಕೂತ್ಕೊಂಡು. ನಾನೀಗ ಪಾತ್ರೆ ವಾಶ್ ಎಲ್ಲ ಮಾಡಾಗಿದೆ, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ. ಈಗ ಒಂದಷ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ರೂಟೀನ್ ಅನ್ನಂಗೆ ಸುಮಾರು ಕ್ಲಾಸಸ್ ಎಲ್ಲ ಹಂಗೆ ಪೆಂಡಿಂಗ್ ಇದೆ. ರೆಕಾರ್ಡಿಂಗ್ ಎಲ್ಲ ಕಳಿಸಿದ್ದಾರೆ. ಇವಾಗ ಕುತ್ಕೊಂಡು ಅದನ್ನೆಲ್ಲ ಕೇಳಿ ನಾನಿನ್ನು ಪ್ರಾಕ್ಟೀಸ್ ಮಾಡಬೇಕು. ಏನಿಲ್ಲ ಅಂದರೂ ಇವತ್ತು ಹಾಫ್ ಡೇ ಮೇಲೆ ಆಗಿಬಿಡುತ್ತೆ. ಮಿನಿಮಮ್ಮು ಮೊಬೈಲ್ ಮುಂದೆ ಫೈವ್ ಟು ಸಿಕ್ಸ್ ಅವರ್ಸ್ ಕುತ್ಕೊಂಡು ನಾನು ರೆಕಾರ್ಡಿಂಗ್ ಎಲ್ಲ ಕೇಳಿಸ್ಕೊಂಡು ಇನ್ನು ಪ್ರಾಕ್ಟೀಸ್ ಎಲ್ಲ ಮಾಡಬೇಕು. ನಮ್ಮದು ರೇಖಿ ಕ್ಲಾಸಸ್ಸು ಅದೆಲ್ಲ ಸುಮಾರಿದೆ. ಹನುಮಾನ್ ಚಾಲೀಸ್ ಕ್ಲಾಸು ಅಷ್ಟೇ, ಅದು ಕೂಡ ಅಟೆಂಡ್ ಮಾಡಿಲ್ಲ. ಹೀಗೆ ಎಲ್ಲಾದರೂ ಆಚೆ ಹೋಗಿ ಬರ್ತೀವಿ ಅಂದರೆ
ಟೈಮೇ ಸಾಕಾಗಲ್ಲ. ಅಂದರೆ ಒಂದು ಎರಡು ಮೂರು ದಿನ ಕ್ಲಾಸಸ್ಗಳದ್ದು ಪೆಂಡಿಂಗ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಇವಾಗ ಹೋಗಬೇಕು. ನನ್ನ ಮಗ ಬೇರೆ ಇವತ್ತು ಸ್ಕೂಲ್ಗೆ ಹೋಗೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದ, ಹೋಗೋಣ ಬೇಡವೋ ಅಂತ. ಹೀಗೆ ಮಕ್ಕಳನ್ನೆಲ್ಲಾದರೂ ನಾವು ಔಟ್ಸೈಡ್ ಕರ್ಕೊಂಡೋಗಿ ಬಂದುಬಿಟ್ರೆ ಅವರಿಗೆ ಮೊದಲನೇ ದಿನ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅಂಥದ್ರಲ್ಲೂ ಮಮ್ಮಿ ಇವತ್ತು ಒಂದಿನ ರಜಾ ಹಾಕ್ಸ್ತೀಯಾ ಅಂತ ಕೇಳ್ತಾ ಇದ್ದ. ಬಟ್ ನಾನು ಇವತ್ತು ಒಂದಿನ ಹೋಗ್ಬಾ, ಇನ್ನೊಂದು ಟೂ ಡೇಸ್ ಆದಮೇಲೆ ಎಲ್ಲಾದರೂ ಈ ಥರ ಮಾತಾಡೋಕ್ಕೆ ಬಿಡಲ್ಲ. ಸೌಂಡು ಏನು ಬೇಕೋ, ಏನು ಹಾಕ್ಕೊಡ್ಬೇಕೋ? ಕೋಕಮ್ಮ ಹಾಕ್ಕೊಡ್ಬೇಕಾ? ಹ್ಞೂ ನಡಿ ಹಾಕ್ಕೊಡ್ತೀನಿ. ನಡಿ, ಏನು ಹಾಕ್ಕೊಡ್ಬೇಕಮ್ಮ? ಕೋಕಮ್ಮ, ಕೋಕಮ್ಮ ಎಲ್ಲ ಹಾಕ್ಕೊಡ್ಬೇಕಾ?
ಪಾಯಸಕ ಬೈಸ್
ಹ್ಞೂ ಆಯಿತು. ಕೂದಲು ಎಲ್ಲಿ ಚಿನ್ನಿ ನಿಂದು?
ಹಂಗ ಅಂಕಲ.
ಅಂಕಲ್ ಕಟ್ ಮಾಡ್ತಾ?
ಹ್ಮ್.
ಹ್ಞೂ ಹೋಯ್ತು ಹಾಗಾದರೆ ಕೂದಲಿಲ್ಲ ಚಿನ್ನಿಮ್ಮದು.
ಬಪ್ಪ.
ಇನ್ನು ಊರಿಂದ ಬಟ್ಟೆಗಳೆಲ್ಲ ಎತ್ಕೊಂಡೋಗಿದ್ವಿ ಅಲ್ಲ, ಎಲ್ಲ ಡಿವೈಡ್ ಮಾಡಿ ಒಂದಷ್ಟು ಬಟ್ಟೆ ಎಲ್ಲ ವಾಶ್ ಮಾಡೋಕೆ ಹಾಕಿದ್ದೀನಿ. ಸುಮಾರಿದೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಡೋದು. ನೋಡಿ, ನಾ ಕ್ರೀಮೆಲ್ಲ ಎತ್ಕೊಂಡು ಹೋಗ್ತಿದ್ದೆ ಅಲ್ವಾ ಬ್ಯಾಗಲ್ಲಿ. ನನ್ನ ಮಗಳು ಏನು ಮಾಡಿದಾಳೆ, ಲಿಪ್ಸ್ಟಿಕ್ ಸಿಕ್ತು ಅಂದ್ಬಿಟ್ಟು ಕ್ರೀಮ್ ಕತೆ ಏನು ಮಾಡಿದಾಳೆ ನೋಡಿ, ಎಲ್ಲದಕ್ಕೂ ಹಚ್ಚಿಡೋದು ಈ ಥರ. ಅವಳಿಗೆ ಕಾಜಲ್ಲು ಲಿಪ್ಸ್ಟಿಕ್ ಏನೂ ಕಾಣಿಸಂಗಿಲ್ಲ, ಸಿಕ್ಕಿದ್ರೆ ಸಾಕು, ಸಿಕ್ಕ ಸಿಕ್ಕಿದಕ್ಕೆಲ್ಲ ಹಾಕಿ ಎಲ್ಲದಕ್ಕೂ ಈ ಥರ ಮೆತ್ತಿ ಮೆತ್ತಿ ಇಟ್ಬಿಡ್ತಾಳೆ. ಹಿಂಗೆ ಹಂಗೆ ಇಟ್ಟರೆ ಈ ಥರ ಎಲ್ಲ ಕೈಗಾಗ್ಬಿಡುತ್ತೆ. ಬ್ಯಾಗು ಎಲ್ಲ ಗಲೀಜು ಮಾಡಿಬಿಟ್ಟಿದೆ. ಇವಾಗ ಮತ್ತೆ ಸಪ್ರೇಟಾಗಿ ಅದೊಂದು ಎಕ್ಸ್ಟ್ರಾ ಕೆಲಸ, ಎಲ್ಲ ವಾಶ್ ಮಾಡಬೇಕು. ಈ ಥರ ಎಲ್ಲಕ್ಕೂ ಹಾಕಿರೋದು. ಇಲ್ಲ ರೆಡಿ ಮಾಡಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಈಗ ನಾವೇನಾದರೂ ಐಬ್ರೋ ಪೆನ್ಸಿಲು ಕಾಜಲು ಏನಾದರೂ ಹಾಕೋತಿದ್ದೀವಿ ರೆಡಿ ಆಗೋ ಟೈಮಲ್ಲಿ ಅಂದರೆ ಅವಳು ಬಂದು ಕೇಳ್ತಾಳೆ, ಮಮ್ಮಿ ನನಗೂ ಹಚ್ಚು, ನನಗೂ ಲಿಪ್ಪಿಕ್ಕು ಬೇಕು ಹಚ್ಚು ಅಂತೆಲ್ಲ ಹೇಳೋದು. ಇನ್ನೊಂದು ಮೀಶೋದಲ್ಲಿ ನಾನು ಊರಿಗೆ ಹೋಗಬೇಕಾದ್ರೆ ಒಂದು ಬ್ಲೌಸ್ನ ಆರ್ಡ್ರ್ ಮಾಡಿದ್ದೆ. ಸೊ ಬ್ಲ್ಯಾಕ್ ಕಲರು, ಸುಮಾರು ಸೀರೆಗಳಿದ್ವಲ್ಲ ಮ್ಯಾಚ್ ಆಗುತ್ತೆ ಅಂತ ಇದೇ ಬ್ಲ್ಯಾಕ್ ಕಲರು. ಇದೊಂದು ವೆಲ್ವೆಟ್ ಬ್ಲೌಸ್ ಇತ್ತೀಚೆಗಂತೂ ಜಾಸ್ತಿ ಟ್ರೆಂಡ್ ಆಗಿಬಿಟ್ಟಿದೆ. Just two forty four rupees ಅಷ್ಟೇ ಮೀಶೋದಲ್ಲಿ. ಗೊತ್ತಿಲ್ಲ, ನಾನು ವೇರ್ ಮಾಡಿ ನೋಡಿಲ್ಲ. ಕ್ವಾಲಿಟಿ ವೈಸ್ ಎಲ್ಲ ಓಕೆ. ಇದೊಂದು ತಗೊಂಡಿದ್ದೀನಿ, ಯಾಕಂದರೆ ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಈ ಒಂದು ಸ್ಯಾರಿ. ಮತ್ತು ಇದಕ್ಕೆ ಸುಮಾರು ಸೀರೆ ಇದೆ, ಒಂದು ನಾಲ್ಕೈದು ಸೀರೆಗಳೆಲ್ಲ ಆಲ್ಮೋಸ್ಟ್ ಬ್ಲ್ಯಾಕ್ ಕಲರೇ ಮ್ಯಾಚ್ ಆಗುತ್ತೆ. ಬಟ್ ಏನಂದರೆ ಹಾಕೊಂಡಿದ್ದು ಬ್ಲೌಸ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಒಂದು ಫುಲ್ ಸ್ಲೀವ್ ಇದೆ, ಒಂದು ಹಾಫ್ ಸ್ಲೀವ್ ಇದೆ. ಈ ಥರ ಫಿಲ್ಟ್ ಫಿಲ್ ಥರ ಇದೆ ಅಲ್ವಾ, ಇಲ್ಲೆಲ್ಲ ಎಲ್ಲ ಸ್ಟ್ರಿಕ್ ಹಾಕಿದ್ದಾರೆ ಮಿಡಲಲ್ಲಿ ನೋಡಿ ಈ ಥರ ಸ್ಲೀವ್ಸಿಗೆ. ಹಾಗಾಗಿ ಇದೊಂದು ಬ್ಲೌಸ್ ತಗೊಂಡೆ, ಚೆನ್ನಾಗಿರುತ್ತೆ. ನೋಡೋಣ ಒಂದ್ಸಲ ಹಾಕ್ಕೊಂಡು ನೋಡಿದಾಗ ಹೇಗೆ ಕಾಣಿಸುತ್ತೆ ಅಂತ. ಬ್ಯಾಕ್ ಸೈಡ್ ಏನೂ ಡೀಪ್ ಇಲ್ಲ, ಬರೀ ಫ್ರಂಟಲ್ಲಿದೆ ಅಷ್ಟೇ ನೋಡಿ. ಬ್ಯಾಕ್ ಸೈಡೆಲ್ಲ ಡೀಪೇ ಇಲ್ಲ, ಫ್ರಂಟಲ್ಲಿ ಮಾತ್ರ ಕಾಣಿಸುತ್ತೆ. ಬಟ್ ಓಕೆ, ಮ್ಯಾಚ್ ಆಗುತ್ತೆ. ರೆಡಿ ಬ್ಲೌಸ್ಗಳನ್ನೆಲ್ಲ ತಗೊಂಡ್ರೆ ಫಿಟ್ ಮಾಡಿಸ್ಕೊಂಡು ಹಾಕೊಳ್ಳೋದಕ್ಕೆ, ಯಾಕಂದರೆ ಎರಡು ಮೂರು ಬ್ಲೌಸ್ ತಗೊಂಡು ನಾನು ಹಂಗೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾವ ಯಾವುದು ಅಂತ ತೋರಿಸ್ತೀನಿ ಈಗ ನೋಡಿ. ಇದೆರಡು ಬ್ಲೌಸ್ ತೊಗೊಂಡಿದ್ದೆ, ಒಂದು ಸಲ ನಾನು ವೇರ್ ಮಾಡಿಲ್ಲ ಇದನ್ನು ನೋಡಿ.
ನೋಡಿ ಈ ಥರ. ಏನಮ್ಮ ಪಪ್ಪ ಆಫೀಸ್ ಹೋಯ್ತು. ಪಪ್ಪ ಎಲ್ಲಿ ಎಷ್ಟು ಸಲ ಕೇಳೋ ದಿನಕ್ಕೆ. ಇದೊಂದು ಬ್ಲೌಸ್ ಗೋಲ್ಡನ್ ಕಲರ್. ಈ ಬ್ಲೌಸ್ ಸುಮ್ಮನೆ ತಗೊಂಡಿರೋದು, ಅದು ಏನಂದ್ರೆ ಗೊತ್ತಿಲ್ಲ. ಸ್ಲೀವ್ ಹತ್ರ ಅಷ್ಟು ಫಿಟ್ ಕಾಣಿಸ್ತಿಲ್ಲ. ಮೇ ಬಿ ಸ್ಟಿಚಸ್ ಎಲ್ಲ ತೆಗ್ಸ್ಬಿಟ್ಟು ಇನ್ನೊಂದ್ಸಲ ಆಲ್ಟ್ರ್ ಮಾಡಿಸಿದ್ರೆ ಮೇ ಬಿ ನೀಟಾಗಿ ಫಿಟ್ ಆಗ್ಬೋದೇನೋ ನೋಡಬೇಕು. ಹಾಗಾಗಿ ರೆಡಿ ಅದು ವರ್ಕಿರೋ ತರ್ಸ್ಕೋಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು ಇವಾಗ, ಹಂಗಾಗ್ಬಿಟ್ಟಿದೆ. ಈ ಬ್ಲೌಸು ಅಷ್ಟೇ, ಹೆಸ್ರು ಮಾತ್ರ ತಗೊಂಡಿದ್ದು. ಇದು ಯಾಕೋ ನನಗೆ ಅಷ್ಟು ಇಷ್ಟನೇ ಆಗಲಿಲ್ಲ. ನೋಡಿ ಈ ಥರ ಬರುತ್ತೆ. ಬ್ಯಾಕ್ ಸೈಡು ಐನೆಕ್ ಕೊಟ್ಟಿರ್ತಾರೆ. ನನಗೆ ಬ್ಯಾಕ್ ಸೈಡ್ ಐನೆಕ್ಕೆಲ್ಲ ಅಷ್ಟು ಇಷ್ಟ ಆಗಲ್ಲ. ಹೇಳ್ದಂಗೆ ತುಂಬ ಸ್ಲಿಮ್ ಆಗಿರೋರಿಗೆ ಈ ಬ್ಯಾಕ್ ಸೈಡ್ ಐನೆಕ್ ಇರೋದೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ. ಏನೋ ನನಗೆ ಸ್ವಲ್ಪ ದಪ್ಪ ಇರೋರಿಗೆಲ್ಲ ಅಷ್ಟು ಕಂಫರ್ಟೇಬಲ್ ಇರೋಲ್ಲ ಅನ್ಕೋತೀನಿ. ಯಾಕೋ ಹಾಕ್ಕೊಂಡಾಗ ಅಷ್ಟು ಇಷ್ಟ ಆಗಲಿಲ್ಲ. ಹಂಗಾಗಿ ಇನ್ನಿಂದ ರಿಟರ್ನ್ ಮಾಡೋಂಗೂ ಇಲ್ಲ, ನೋಡೋಣ. ಅದಕ್ಕೆ ಈ ಥರದ್ರಲ್ಲೇ ಸ್ವಲ್ಪ ನೆಕ್ ಡಿಸೈನ್ ಇರೋದು, ಡೀಪ್ ನೆಕ್ ಯಾವುದಾದ್ರೂ ನೋಡಿಬಿಟ್ಟು ಬುಕ್ ಮಾಡಬೇಕು. ಇಲ್ಲ ಅಂದರೆ ಆ ಪೀಸ್ನೇ ತೊಗೊಂಡು ಸ್ಟಿಚ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮೊನ್ನೆ ಹೋಗಿ ಅಲ್ಲಿ ಕೇಳಿದ್ದೆ, ಅಲ್ಲೊಬ್ರು ಪರಿಚಯ ಇದ್ದಾರೆ ಟೈಲರು. ಸೊ ಅವ್ರನ್ನ ಕೇಳಿದ್ದಕ್ಕೆ ಅವ್ರ ಹತ್ರ ಬ್ಲೌಸ್ ಪೀಸಸ್ಗಳು ಸಿಗಲೇ ಇಲ್ಲ. ಸುಮಾರು ಹುಡುಕ್ತೆ, ಅದೇನಂದರೆ ಆಫ್ ವೈಟ್ ಥರ ಬಂತು. ಆ್ಯಕ್ಚುಲಿ ನಂದು ಸೀರೆ ಇರೋದು ಫುಲ್ ವೈಟು, ಆಫ್ ವೈಟು ಅಷ್ಟು ಮ್ಯಾಚ್ ಅನ್ನಿಸ್ಲಿಲ್ಲ ಅಂದ್ಬಿಟ್ಟು ಆ ಬ್ಲೌಸ್ ಪೀಸ್ನ ತೊಗೊಂಡು ಸ್ಟಿಚ್ ಮಾಡೋಕ್ಕೆ ಕೊಡಲಿಲ್ಲ. ಅದೇ ಬೇರೆ ಕಡೆ ಹೋಗಿ ಮ್ಯಾಚಿಂಗ್ ಸೆಂಟ್ರಲ್ಲಿ ಹೋಗ್ಬಿಟ್ಟು ಬ್ಲೌಸು ನೀಟಾಗಿ ಒಂದು ವೈಟ್ ಕಲರು ಈ ಥರ ಸ್ವಲ್ಪ ಚಿಕನ್ ಕರಿ ಥರ ಈ ಥರ ಡಿಸೈನ್ ಇರೋದು ನೋಡಿಬಿಟ್ಟು ತೊಗೊಂಬರ್ಬೇಕು.
ಕೆಲಸನೆಲ್ಲ ಬೇಗ ಮುಗ್ಸೋಣ ಅಂದರೆ ನಿಧಾನಕ್ಕೆ ಚೇರ್ನ ಹತ್ತಿ ನಾನೀಗ ಮಾತಾಡ್ತಿದ್ದೆ ಅಲ್ವಾ, ಸರಿ ನಮ್ಮಮ್ಮ ನೋಡ್ತಾ ಇರಲ್ಲ ಇರೋ ಅಂದ್ಬಿಟ್ಟು ನೋಡಿ ಹಿಂದೆ ಅದು ಹೆಂಗೆ ಬಂದ್ಲ ಏನೋ ಗೊತ್ತಿಲ್ಲ, ನಿಧಾನಕ್ಕೆ ಹಿಂದೆಯಿಂದ ಬಂದು ಆ ಕಬೋರ್ಡ್ ಹತ್ರ, ಆ ಕಬೋರ್ಡ್ದು ಡೋರ್ ಓಪನ್ ಇತ್ತಲ್ವ, ಚೇರ್ ಹಾಕ್ಕೊಂಡು ಎತ್ಕೊಂಡು ಬಂದು ಕ್ರೀಮೆಲ್ಲ ಇಟ್ಕೊಂಡು ನೋಡಿ. ಮೇಡಮ್ ಏನಿದು? ಹಾಂ ಏನಿದು ಮಾತಾಡ್ಬೇಕಿವಾಗ ಪರಿಣಿತಾ? ಇವಾಗ ಇಷ್ಟು ಕ್ರೀಮ್ ವೇಸ್ಟ್ ಮಾಡಿದ್ಯಲ್ಲ, ಏನು ಮಾಡೋದು ಹೇಳು? ಹೇಳಮ್ಮ, ಪಪ್ಪಾಗೆ ಹೇಳ್ತೀನಿ ಇರೋ ನಿನಗೆ. ಹೇಳಣ? ಹಾಂ ಹೇಳಣ ಪಪ್ಪಗೆ?
ಬೇಡ.
ಒರ್ಸು ಹಂಗೆ ಸೋಫಾ ಎಲ್ಲ ಒರ್ಸ್ಕೊಡೋಗ್ಲಿ, ಒರ್ಸ್ತೀಯಾ? ಹಾಂ ಹೇಳು. ಹೀಗೆ ನಮ್ಮನೆ ಗುಂಡು ಗುಂಡು ಮಣಿ ಈ ಥರನೇ ಕಿತಾಪತಿ ಮಾಡೋದು. ಹಾಂ ಬಾ, ಕೈ ತೊಳಸ್ತೀನಿ.
ತಿಂಡಿಗಂತ ಏನೋ ನಾನು ಪಲಾವ್ ಮಾಡಿದ್ದೆ, ಇನ್ನೆಲ್ಲ ತಿಂದು ಒಂದಷ್ಟು ಕೆಲಸಗಳೆಲ್ಲ ಇದ್ದಾವೆಲ್ಲ ಮುಗಿಸ್ಕೊಂಡು ಪಾಪುಗೆ ಸ್ನಾನ ಎಲ್ಲ ಮಾಡಿಸ್ಬೇಕು. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.